ಈ ಹೋದ ಹುಣ್ಣಿಮೆ ಹಿಡಿದುಕೊಂಡು ಮುಂಜಾನೆ ಯಜ್ಞ ಹೋಮ ಪೂಜೆ ನಡೀತದ. ಅದಕ್ಕೆಲ್ಲರೂ ತಮ್ಮ ತಮ್ಮ ಭಕ್ತಿಯನ್ನು ಸೇವೆಯನ್ನು ಸಲ್ಲಿಸಿ ಆ ಪೂಜೆಯಲ್ಲಿ ಪಾಲ್ಗೊಳ್ಳುವ ಸತಿಪತಿಯರು ಬಂದು ಪೂಜಾದಲ್ಲಿ ಒಂದು ಮೂರುವರೆ ತಾಸು ನಿರತರಾಗಿ ಏಕಾಂತದಿಂದ ಎಲ್ಲರೂ ಪೂಜೆ ಒಳಗೆ ಪಾಲ್ಗೊಂಡಿರ್ತಾರೆ. ಆ ಪೂಜೆದ ಫಲ ಅವರಿಗೆಲ್ಲ ಸಿಗಲಿ ಅಂತ ಹೇಳಿ ಈ ಸದಾಶಿವನ ಇಚ್ಛೆಯಂತೆ ಮುಂಜಾನೆ ಯಜ್ಞ ಹೋಮ ಪೂಜೆ, ಆನಂತರ ಈ ಹೊಟ್ಟಿ ಪ್ರಸಾದ ಅಂತರೂ ಯಾವತ್ತೂ 24 ತಾಸು ಇದ್ದೇ ಇರ್ತದ. ಆನಂತರ ಸಾಯಂಕಾಲ ಈ ನೆತ್ತಿ ಪ್ರಸಾದ, ಈ ತಲೆಗೂ ಪ್ರಸಾದ ಬೇಕಲ್ಲ, ಅದಕ್ಕೆ ಆ ತಲೆ ಒಂದು ಪರಿಪೂರ್ಣ ಶಾಂತತೆಯನ್ನು ಹೊಂದಿ ತಾನಾರೆಂಬುದನ್ನು ತಿಳಿಯುವ ಸಲುವಾಗಿ ಪ್ರತಿದಿನ 7ರಿಂದ 8, 9, 9:30ವರೆಗೆ ಇಲ್ಲಿ ಜ್ಞಾನದಾಸೋಹನು ನಡೀತದೆ. ಇನ್ನು ಅನೇಕ ಕಾರ್ಯಕ್ರಮಗಳು, ಸಾಮೂಹಿಕ ವಿವಾಹ ಇವೆಲ್ಲ ನಮ್ಮ ಮಾಜಿ ಸಚಿವರು ತಮಗೆ ತಿಳಿಸ್ಯಾರ. ಇದಕ್ಕೊಂದು ಇತಿಹಾಸ ಇದ್ದಿದ್ದಿಲ್ಲ. ಈ ಇತಿಹಾಸ ಬಬಲಾದಿ ಒಂದು ಇತಿಹಾಸ, ಈ ಗ್ರಂಥ ಒಂದು ಎಲ್ಲರಿಗೂ ತಿಳಿಯುವ ಹಾಗೆ ಇದರ ಮೂಲ ಸ್ಥಳ ಯಾವುದು? ಬಬಲಾದಿ ಮೂಲ ಅಲ್ಲ, ನಮ್ಮ ಮೂಲ, ನಮ್ಮ ವಂಶಜರ ಮೂಲ ಬಬಲಾದಿ ಮೂಲ ಪುರುಷರಾಗಿರ್ತಕ್ಕಂಥ ಸಿದ್ದರಾಮೇಶ್ವರರ ಒಂದು ಪೂರ್ವಾಶ್ರಮ ನಮ್ದಾದರೂ, ನಮ್ಮ ವಂಶಾವಳಿ ಆದರೂ ನಮ್ಮ ಪೂರ್ವಾಶ್ರಮ ಯಾವ್ದಪ್ಪ ಅಂತಂದ್ರೆ ಅದು ಸಾರವಾಡ. ಅದು ಸಾರವಾಡ, ಅದು ಬಿಜಾಪುರ ಜಿಲ್ಲೆಯಲ್ಲಿ ಐತಿ. ಆ ನಂತರ ತಮ್ಮ ತಪಸ್ಯರ ತಮ್ಮ ಅನುಷ್ಠಾನ ಶಕ್ತಿಯಿಂದ ಬಬಲಾದಿಯನ್ನು ಬೆಳೆಸಿರ್ತಕ್ಕಂಥ ಬಬಲಾದಿ ಗ್ರಾಮವು ಕೂಡ ವಿಜಯಪುರ ಜಿಲ್ಲೆಯಲ್ಲಿ. ಇನ್ನೊಂದು ವಿಶೇಷ ಹೇಳ್ತನು, ಈಗೇನು ಈ ಸುಕ್ಷೇತ್ರ ಕತಕನಹಳ್ಳಿ ಐತಲ್ಲ, ಸದಾಶಿವಪ್ಪನವರು ಈ ಊರಿಗೆ ಸಿಂದಗಿ ಕಡೆಯಿಂದ ಬಬಲಾದಿಗಾಗ ಕುದುರೆ ಮ್ಯಾಗ ಹೋಗ್ತಿದ್ರು. ಅವ್ರ ಜೊತೆ ಒಬ್ಬ ಶಿಷ್ಯ ಇದ್ದ, ನಂದಗಾವಿ ಮುತ್ತಪ್ಪ ಅಂತ ಹೇಳಿ. ಮಧ್ಯಾಹ್ನ ಅದು ಬಿಸಿಲ ಮಳಿನೇ ಆಗಿದ್ದಿಲ್ಲ ಇಲ್ಲಿ.
ಇಲ್ಲೇ ಈ ಊರ್ ಹತ್ತಿರ ಒಂದು ಬೇವಿನ ಗಿಡ ಇತ್ತು. ಆ ಸದಾಶಿವಪ್ಪನವ್ರ ಕುದುರೆ, ಕಾಠಿಯಾವಾಡಿ ಕುದುರೆ ಎಷ್ಟು ನಡೀತಿತ್ಲ ಅಷ್ಟು ಓಡ್ತಿದ್ದ, ಎಷ್ಟು ಚಾಲ್ ನಡೀತಿತ್ಲ ಅಷ್ಟು ಓಡ್ತಿದ್ದ. ಪಾಪ ಇವ್ ತ್ರಾಸ ಆಗ್ತೈತಿ ಅಂತ ಹೇಳಿ ಅಲ್ಲೆಲ್ಲಿಗೆ ನೆರಳು ಎಲ್ಲರ ಬಂದಲ್ಲಿ ಕುದುರೆಯನ್ನ ನಿಲ್ಲಿಸಿ ತಾವು ಕೆಳಗಿಳಿದು ಸ್ವಲ್ಪ ವಿಶ್ರಾಂತಿ ಮಾಡಿ ಅವನು ಕುಂಡ್ರಿಸಿ ಮತ್ತೆ ಸಾಕ್ತಿದ್ರು. ಅಂತ ಸಂದರ್ಭದಲ್ಲಿ ಇಲ್ಲಿ ಬಂದಾಗ ಈ ಬೇವಿನ ಗಿಡದ ಬಡ್ಡ್ಯಾಗ ಕುದುರೆ ನಿಲ್ಸಿದ್ರು. ನಿಲ್ಸಿ ಕೂತ್ರು. ಒಂದು ಕಲ್ಲು ಕಟ್ಟಿತ್ತು, ಅಲ್ಲಿ ಕಟ್ಟಿ ಮ್ಯಾಗ ಕೂತ್ರು ಸದಾಶಿವಪ್ಪನವರು, ಮುತ್ತಪ್ಪ ನೀನು ಕುಂಡ್ರು. ಯಾರೋ ಒಂದಿಬ್ಬರು ಹುಡುಗರು ಬಂದ್ರು. ಏ ಮುತ್ಯಾರಿ ಅವ್ರ ರೆಟ್ಕೆ ಇದ್ರು. ಮುತ್ತಪ್ಪ ಹೇಳಿದ, ಬಬಲಾದಿ ಸದಾಶಿವಪ್ಪ ಮುತ್ಯಾರಪ್ಪ ತಂಬೋಡ್ರಿ ಅಂತ ಹೇಳಿದ್ರ. ಹೇಳಂದ್ರು. ಆಗ ಸದಾಶಿವಪ್ಪನವ್ರ ಅಂತಂದ್ರು, ಊರಾಗ ಹೋಗಿ ಹುಡುಗರು ಹೇಳಿದ್ರು. ಆಗ ಈ ಕತ್ನಳ್ಳಿ ಗ್ರಾಮದ ಪೂರ್ವಜರು ಅಂದ್ರ ಆ ಸಮಕಾಲೀನವರು ಹಿರಿಯರು ಬಂದು ಇಲ್ಲಿ ನಮಸ್ಕಾರ ಮಾಡಿ, ಯಪ್ಪ ಬರ್ರಿ ಊರಾಗ ನಮ್ಮ ಮನೆ ಒಳಗೆ ಕೂತ್ ಸ್ವಲ್ಪ ಪ್ರಸಾದ ನೀರ, ಏ ನಮ್ಗೇನ್ ಬೇಡಪ್ಪ, ಏನ ನೀರಷ್ಟು ಇಲ್ಲೇ ತಂದು ಕೊಡ್ರಿ ಅಂದ್ರು. ಒಂದ್ ತೆಂಬಿಗೆ ವಾಟೆ ತಗೊಂಡ ನೀರ್ ತಂದು ಇಲ್ಲಿ ಕೊಟ್ರು. ಆ ನೀರನ್ನು ಕುಡಿದ್ರ. ಯಪ್ಪ ಮತ್ ನಮ್ಮ ಊರಿಗೆ ಮಳಿನ ಆಗಿಲ್ಲ, ಮತ್ತಿನ್ನು ದನ ಕರ ನಾವು ಹೆಂಗ ಬದುಕಬೇಕು ಅಂತ ಹೇಳಿ ಪ್ರಶ್ನೆ ಇತ್ತು. ಅಂದ್ರ ರೈತರಿಗೆ ಭಾಷೆ ಕೊಟ್ಟಂತ ಉತ್ತರೆ ಮಳಿ ಹಸ್ತ ಮಳಿನೂ ಹೋಗಿದ್ದು, ಮುಂದೆ ಚಿತ್ತ ಮಳಿ ಬಂದಿತ್ತು. ಅಪ್ಪರ ಮತ್ತ ನಮ್ಗ ರೈತರ ಭಾಷೆ ಕೊಟ್ಟು ಮಳಿನೂ ಹೋದ್ವಿ, ಇನ್ ಹೆಂಗ್ ಬದುಕುದು ಅಂದ್ರ. ಆಗ ನಾ ಏನ್ ಮಳಿರಾಜ ಅಂತ ಕೇಳಿದಾರ ಅವ್ರ. ಆಗ ಸದಾಶಿವಪ್ಪನವ್ರು ಅಂದ್ರು, ನಾ ಮಳಿರಾಜ ಯಪ್ಪ, ನೀವು ಮಳೆರಾಜನು ಹೌದು, ಮೇಘರಾಜನು ಹೌದು, ಎಲ್ಲ ರಾಜರ ರಾಜ ಮಹಾರಾಜ ನೀವು ಆಗಿರಿ ಅಂತ ಸಾಷ್ಟಾಂಗ ಹಾಕಿದ್ರು. ಆಗ ಸದಾಶಿವಪ್ಪನವ್ರು ಅಂದ್ರು, ಆತ್ಪ ನಿಮ್ದು ಬಿತ್ತಾನ ಕೂರಿಗೆ ಬೀಜ ಎಲ್ಲ ಸಜ್ಜು ಮಾಡ್ಕೊರಿ, ಆತ ಆ ಶಿವಯೋಗಿ ಸಿದ್ದರಾಮೇಶ್ವರ ನಿಮಗೆ ಕೃಪಾ ಮಾಡ್ತಾನಂತ ಹೇಳಿದ್ರು. ಏ ಮಕ್ಕಳ್ರೆ ಅಂದ್ರು ಅವ್ರು, ನಾನ್ ನೀರು ಕುಡುದ ನೀವು ನೀರು ನನಗ್ ಕೊಟ್ಟಿರಿ, ನಿಮ್ಮ ಊರಿಗೆ ಏನ ನೀರನ್ನ ಹರಿಸಿ ಹೋಗ್ತಾನಂತ ಹೇಳಿ ಹೋಗ್ಬಿಟ್ರು.
ಅದ ಮುಂದೆ ಚಿತ್ತಿ ಮಳಿ ಆಗ್ಬೇಕಾದ್ರ ಇಡೀ ಹಳ್ಳ ಕೊಳ್ಳ ಸುತ್ತಮುತ್ತ ಬಹಳ ದೂರ ಆಗ್ಲಿಲ್ಲ. ಅದ ಈ ಕತ್ನಳ್ಳಿ ಕೇಂದ್ರ ಬಿಂದುವನ್ನು ಮಾಡ್ಕೊಂಡು ಸುತ್ತಮುತ್ತ ಹಳ್ಳಿಯಾಗ ಎಲ್ಲಾ ಕಡೆ ಮಳೆ ಆಗಿದೆ. ಆ ಮಳೆಯಾಗಿ ಅವ್ರಿಗೆ ಬಹಳ ಸಂತೋಷ ಆಯ್ತು. ಅದನ್ನ ಇಲ್ಲೊಂದು ಕ್ಷೇತ್ರ ಇಲ್ಲಿ ಮಾಡಿದರು ಇಲ್ಲಿ ಪೂರ್ವಜ ಹಿರಿಯರು. ಈ ಕತಕನಹಳ್ಳಿ ಹೆಂಗೈತಪ್ಪ ಅಂತಂದ್ರ, ಅವರ ಅಂತ್ಯಕ್ರಿಯೆ ಸದಾಶಿವಪ್ಪನವರು ಸಮಾಧಿ ಆದದ್ದು ಬಬಲಾದಿ ಒಳಗೆ. ಆದ್ರ ಅವ್ರ ಇಚ್ಛೆ ಅಥವಾ ಅವರ ಪ್ರೇಮ ಈ ಕತಕನಹಳ್ಳಿಯಲ್ಲಿ ಐತೆ ಅಂತ ಹೇಳಕ್ ಬಹಳ ಸಂತೋಷ ಆಗ್ತದೆ. ಈಗೇನಲ್ಲಿ ನೀವು ಬಬಲಾದಿಯಲ್ಲಿ 10 ಗದ್ದಿಗದಾವ, ಬಹಳ ಪುನೀತರವರು. ನಮ್ಮ ಮೂಲ ಶಕ್ತಿ ಆದಿಮಾತೆ ಚಂದ್ರಗಿರಿ ಮಾತೆ. ನೀವೇನು ಬಬಲಾದಿ ಮಠಕ್ಕೆ ಹೋಗ್ತೀರಿ, ಪೂರ್ವದ ದಕ್ಷಿಣಕ್ಕೊಂದು ಬಾಗಿಲೈತಿ, ಆನಂತರ ಪೂರ್ವದ ಉತ್ತರಕ್ಕೊಂದು ಬಾಗಿಲೈತಿ. ಪೂರ್ವದ ದಕ್ಷಿಣಕ್ಕೆ ಏನು ಬಾಗಿಲೈತಿ, ಆ ಬಾಗಿಲು ಎದುರಿಗೆ ಒಂದು ಏನು ದೇವಿ ಮೂರ್ತಿ ಐತಿ, ಅದು ಚಂದ್ರಗಿರಿ ಮಾತೆ. ಆ ನಂತರ ಸಿದ್ದರಾಮೇಶ್ವರ, ಓಂಕಾರೇಶ್ವರ, ಶಂಕರಯ್ಯನವರು, ಗಂಗನವರು ಬಹಳ ಗದ್ದೆ ಅದ. ಆ ನಂತರ ಪೂರ್ವದ ಉತ್ತರಕ್ಕೆ ಏನು ಬರ್ತೀರಿ, ಈ ಬಾಗಿಲು ಏನೈತಿಲ್ಲ ಎದುರಿಗೆ, ಅದು ಸದಾಶಿವಪ್ಪನವ್ರು. ಈಗೇನ್ ಫೋಟೋದಾಗ ನೀವೆಲ್ಲ ನೋಡ್ತಿಲ್ಲ ಅವ್ರದ್ದು. ಇದಕ್ಕ ಮೊದಲು ಇದು ನಮ್ದು 600-700 ವರ್ಷದ ಇತಿಹಾಸ. ಆ ಸದಾಶಿವಪ್ಪನವ್ರ ಗದ್ದಿಗೆ ಮಗ್ಲನ ಕೊನೆಯ ಅವತಾರ ಯಾರ್ದಪ್ಪ ಅಂತಂದ್ರೆ ನಮ್ಮ ದೊಡ್ಡಪ್ಪನವ್ರು, ಅಂದ್ರೆ ನಮ್ಮ ತಂದೆಕ್ಕಿಂತಲೂ ದೊಡ್ಡವರು. ಅವ್ರ ಹೆಸರು ಶಿವಲಿಂಗಯ್ಯನವ್ರು. ಅವ್ರದ ಕೊನೆ ಗದ್ದಿಗೆ ಅವ್ರದ. ಹಿಂಗಲ್ಲಿ 10 ಗದ್ದಿಗೆಯಲ್ಲಿ ಒಂದು ಮಹಾನ್ ಶಕ್ತಿ ಐತಿ. ಆ ಶಕ್ತಿಗೆ ಯಾರು ಭಕ್ತಿದಿಂದ ನಡ್ಕೋತಾರ ಅವರೆಲ್ಲರೂ ಪವಿತ್ರ ಆಗ್ತಾರೆ. ಸದಾಶಿವಪ್ಪನವ್ರು ಒಂದು ಹೋಗಾಗ ಒಂದು ಮಾತು ಹೇಳಿದ್ರು, ಚಿಕ್ಕಯ್ಯನವ್ರು ಒಂದು ಮಾತು ಹೇಳ್ತಾರೆ. ಏನ್ ಹೇಳ್ತಾರಪ್ಪ ಅಂತಂದ್ರ, ಕರ್ಮಕ್ಕೆ ಕಾಲ ಒದಗಿತು ಕಡಿ ಆಟದ ಮಾತು. ಕರ್ಮಕ್ಕೆ ಕಾಲ ಒದಗಿತು ಕಡೆ ಮೊದಲಿಂದಿಗೆ. ಈ ಮರ್ತ್ಯ ಲೋಕಕ್ಕೆ ಮನುಷ್ಯರಾಗಿ ನೀವು ಬಂದಿರನ್ನ ಮನುಷ್ಯತ್ವ ತಿಳಿಯದ ಅಮಾನುಷರಾಗಿ ಬಂದ ಹಾದಿಗೆ ಹೋದಿರಿ ಹೇಳಣ್ಣ.
ತಾನಾರೆಂಬುವ ಸತ್ವವನ್ನು ತಿಳಿದು ತತ್ವ ಅರಿತು ನಿತ್ಯ ಭಕ್ತಿ ಮಾಡುವವರಿಗೆ ನಿಜ ಮೋಕ್ಷ ತಾನನ್ನ ಧಾರವಾಡ ದೇಶದ ಚಿಕ್ಕನ ನುಡಿ ಅಕ್ಕರೆಯಿಂದ ಕೇಳಿರನ್ನ ಅಂತೇಳಿ ಚಿಕ್ಕನವರ ಮಾತು. ಇಂಥ ವಿಶೇಷವಾಗಿರ್ತಕ್ಕಂಥದ್ದು ಸ್ಥಾನ ಈ ಕತಕನಹಳ್ಳಿ ಇದು ಮಹಾಕ್ಷೇತ್ರ. ಇಲ್ಲಿ ಯಾರ ಭಕ್ತಿ ಒಂದು ನಿಜ ನಿಷ್ಠೆಯಿಂದ ಇಲ್ಲಿ ಯಾರು ಸೇವಾ ಮಾಡ್ತಾರೆ, ಕತ್ನಳ್ಳಿ ಸುತ್ತಮುತ್ತ ಹಳ್ಳಿ ಇಡೀ ವಿಜಯಪುರ ನಗರ ಹಿಡ್ಕೊಂಡು ಹೇಳ್ತಾನೆ, ವಿಜಯಪುರ ಜಿಲ್ಲೆ ಮತ್ತು ಹೊರಗಿನ ಜಿಲ್ಲೆಯವರು ಇಲ್ಲಿ ಬಂದ ಬಹಳ ಭಕ್ತಿಯಿಂದ ಸೇವೆ ಮಾಡ್ತಾರೆ. ಈ ಜಾತ್ರೆಯಲ್ಲಿ ಬಂದು ತಮ್ಮ ತನು ಮನ ಧನ ವಿಕರ್ಣಪೂರ್ವಕವಾಗಿ ಕಾಯ ವಾಚ ಮನಸ್ಸುಪೂರ್ವಕವಾಗಿ ಸೇವೆ ಮಾಡಿ ಸದಾಶಿವನ ಪ್ರೀತಿಗೆ ಪಾತ್ರರಾಗಿ ಸದಾಶಿವಪ್ಪನವ್ರು ಹೋಗಾಗ ಒಂದು ಮಾತು ಹೇಳಿದ್ರು, ಯಾರ ನನ್ನನ್ನ ಸ್ಮರಿಸಿ ನನ್ನ ಮೇಲೆ ಭಕ್ತಿ ಇಟ್ಟು ಯಾರು ಸೇವಾ ಮಾಡ್ತಾರ ನೋಡ ಅವರೆಲ್ಲ ಸ್ವಾಮಿಗಳು ಅಂತ ಹೇಳಿದಾರೆ. ಇವ್ರಿಗೆ ಸೀಮಿತ ಇಟ್ಟಿಲ್ಲ ಅವರು, ಏನು ಜಂಗಮರಿಗೆ ಅಂತ ತಿಳಿಂಗಿಲ್ಲ. ಯಾರು ನನ್ನ ಮೇಲೆ ಭಕ್ತಿ ವಿಶ್ವಾಸ ಇಟ್ಟು ಸೇವಾ ಮಾಡಿ ಯಾರು ಸ್ಮರಣೆ ಮಾಡ್ತಾರೋ ಅವರೆಲ್ಲರೂ ಸೇವಾ ಮಾಡ್ತಾರೋ ಅವರೆಲ್ಲರೂ ಸ್ವಾಮಿಗಳು ಅಂತ ಹೇಳಿದ್ದಾರೆ. ಅದಕ್ಕಾಗಿ ಇಂಥ ಒಂದು ದೊಡ್ಡ ಕ್ಷೇತ್ರ ಈ ಜಾತ್ರೆ ಇನ್ನು ಮುಂದೆ ಬರುವುದಕ್ಕೆ ಆ ಜಾತ್ರೆಯಲ್ಲಿ ತಾವೆಲ್ಲರೂ ಪತ್ರಿಕಾ ಮಾಧ್ಯಮದವರನ್ನು ಹಿಡಿದುಕೊಂಡು ಸರ್ವ ಸದ್ಭಕ್ತರು ಇಲ್ಲಿ ಸೇವೆ ಮಾಡಿ ಸದಾಶಿವನ ಪ್ರೀತಿಗೆ ಪಾತ್ರರಾಗಿ ಇಹದಲ್ಲಿ ಸೌಖ್ಯ ಪರದಲ್ಲಿ ಮೋಕ್ಷ ಪಡೆಯುವಂಥವರಾಗಬೇಕು. ಅಂತ ಶಕ್ತಿ, ಅಂತ ಭಕ್ತಿ, ಅಂತ ಯುಕ್ತಿ, ಅಂತ ನಿಜನಿಷ್ಠೆಯನ್ನ ಆ ಸದಾಶಿವ ಶಿವಯೋಗಿ ಸಿದ್ದರಾಮೇಶ್ವರ ಶ್ರೀ ಗುರು ಚಕ್ರವರ್ತಿ ಬಿರುದು ಯಾರಾದ್ರೂ ಐತಪ್ಪ ಅಂತಂದ್ರ ಈ ಸದಾಶಿವ ಶಿವಯೋಗಿ ಸಿದ್ದರಾಮೇಶ್ವರಗೆ ಅಷ್ಟೇ ಐತಿ, ಮತ್ತಾರಿಗಿಲ್ಲ. ಇಂಥ ಪುಣ್ಯ ಪುರುಷರ ನಾವು ಆಶೀರ್ವಾದ ಪಡೆದುಕೊಂಡು ಉದ್ಧಾರ ಆಗ್ಬೇಕಂತ ಹೇಳಿ ಈ ನಾಲ್ಕು ಮಾತುಗಳಿಗೆ ವಿರಾಮ. ಇದು ಬಬಲಾದಿ ಈಗ ಹೆಸರು ಬಂದದ್ದು. ಇದು ಮೊದಲಿಗೆ ಏನಿತ್ತು ಅಂತಂದ್ರೆ ಬಯಲಾದಿ. ಬಯಲಾದಿ ಹೋಗಿ ಬಬಲಾದಿ ಆಗಿತ್ತು. ಹೆಂಗಿದು ಮೊದಲು ವಿಜಯಪುರ, ಅದು ಮಧ್ಯದಲ್ಲಿ ಬಂದು ಬಿಜಾಪುರ ಆಗಿತ್ತು. ಆದ್ರೆ ನಿಜವಾದದ್ದು ಮೊದಲಿದ್ದದ್ದು ವಿಜಯಪುರ, ಈಗ ಮತ್ತೆ ಹೊಸ ನಾಮಕರಣ ಮಾಡಿದ್ದು ವಿಜಯಪುರ. ಹಂಗಿದು ಬಯಲಕ್ಕೆ ಆದಿ. ಇದೇನೈತಲ್ಲ ಬಯಲ, ನಮ್ಮ ಪಂಚತತ್ವದ ಮಠಗಳದಾವ ಐದು. ಇಲ್ಲಿ ಈ ಜಾತ್ರೆ ಒಳಗ ಕಾರ್ಯಕ್ರಮಕ್ಕೆ ಇಬ್ಬರು ಸ್ವಾಮೀಜಿಗಳು ಬರ್ತಾರೆ. ಈ ಆಲಮಟ್ಟಿ ಹತ್ರ ನೀವು ಚಂದ್ರಗಿರಿ ಮಠ ಹೆಸರು ಕೇಳಿರ್ಬೇಕು.
ಆ ಚಂದ್ರಗಿರಿ ಮಠದವರು ಅವರು ಭೂಮಿ ಪೂಜೆ ಮಾಡ್ತಾರೆ, ಮಣ್ಣನ ಪೂಜೆ ಮಾಡ್ತಾರೆ. ಅವ್ರು ಮಣ್ಣನ್ನ ಪೂಜೆ ಮಾಡ್ತಾರೆ. ಆ ಪೂಜೆಯನ್ನ ಆ ನಂತರ ಗದ್ದನಕೇರಿ ಮಳೆರಾಜೇಂದ್ರ ಸ್ವಾಮಿಗಳು ಅಂತ ಹೇಳಿ ಅಲ್ಲಿ ಒಂದು ಮಠನೂ ಐತಿ, ಮುರುನಾಳದವ್ರು ಅವರು ಬರ್ತಾರೆ ಜಾತ್ರೆಗೆ. ಅವರು ನೀರನ್ನು ಪೂಜೆ ಮಾಡ್ತಾರೆ. ಇಲ್ಲೇ ಮಮದಾಪುರ ಅಂತ ಹೇಳಿ ಹಿರಿಯ ಆಸಂಗಿ ಅಂತ ಹೇಳಿ, ಹಾ ಹಾ ನೀವು ಕೇಳಿರ್ಬೇಕು.
ಹಿರಿಯ ಕೇಳಿ.
ಅಲ್ಲಿ ಒಂದು ಮಠ ಐತಿ, ಅವರು ಬೆಂಕಿ ಅಗ್ನಿಯನ್ನು ಪೂಜೆ ಮಾಡ್ತಾರೆ. ಆ ನಂತರ ನಾಗರಾಳ ದಿಗಂಬರೇಶ್ವರ ಮಠ ಅಂತ ಹೆಸರು ಕೇಳಿರ್ಬೇಕು ನೀವು, ಬೀಳಗಿ ತಾಲೂಕಲ್ಲಿ ಬರ್ತದೆ.
ಬೀಳಗಿ ತಾಲೂಕು.
ಅವರು ವಾಯು ಪೂಜೆ ಮಾಡ್ತಾರೆ. ನಾವು ಬಬಲಾದವರು ಆಕಾಶ ಪೂಜೆ ಮಾಡ್ತೀವಿ.
ಎಲ್ಲ ಪಂಚಭೂತಗಳು.
ನಿರಾಕಾರ ಆ ಪಂಚಭೂತಗಳ ತತ್ವದ ಮಠಗಳು ನಾವು ಆಕಾಶ ಪೂಜೆ ಮಾಡ್ತೀವಿ. ಈಗ ನೀವು ಕೇಳಿದ್ರಿ, ಓಂಕಾರ ಶಬ್ದಕ್ಕೆ ಝೇಂಕಾರನಾಗಿದ್ದ. ಇದು ಸ್ವಲ್ಪ ಒಳಗಿಳಿಬೇಕಾಗತ್ತೆ. ಆದಿಮೂರ್ತಿ ಹೊರತು ಅನ್ಯ ದೈವಗಳು ಉಂಟೆ. ಮೂಲ ಒಬ್ಬನ ಬಿಟ್ರೆ ಇವ್ಯಾವು ದೇವರಿಲ್ಲ. ಮೂಲ ಒಂದ, ಹೆಂಗ ಗೋಧಿ ಒಂದ, ಆ ಗೋಧಿ ರವದಿಂದ ನೀವು ಉಪ್ಪಿಟ್ಟನ್ನು ಮಾಡಿ ತಿನ್ನಕತ್ತೀರಿ, ಚಪಾತಿನೂ ಮಾಡಿ ತಿನ್ನಕತ್ತೀರಿ, ಹೋಳಿಗೆನೂ ಮಾಡಿ ಉಣ್ಣಾಕತ್ತೀರಿ, ಶಿರಾನು ಮಾಡಿ ತಿಂದಿರಿ. ಆದ್ರ ಮೂಲ ಏನು? ಗೋಧಿ. ಹಂಗ ಆದಿಮೂರ್ತಿ ಹೊರತು ಅನ್ಯ ದೇವಗಳು ಉಂಟೆ. ಸದಾಶಿವ ಇರ್ಬೋದು, ಸಿದ್ದರಾಮೇಶ್ವರ ಇರ್ಬೋದು, ಸಿದ್ಧಾರೂಢ ಇರ್ಬೋದು, ನವಲಗುಂದ ನಾಗಲಿಂಗ ಇರ್ಬೋದು, ಅನೇಕ ದೇವಾನುದೇವತೆಗಳು, ಶಕ್ತಿಪೀಠ ಇರ್ಬೋದು, ಪುರುಷ ಪೀಠ ಇರ್ಬೋದು. ಆದ್ರೆ ಮೂಲ ಮಾತ್ರ ಒಂದ.
ಓಂಕಾರ.
ಆ ಓಂಕಾರಕ್ಕ ಝೇಂಕಾರನಾಗಿದೆ. ಇಲ್ಲಿ ಝೇಂಕಾರ ಅನ್ನುವಂಥ ಶಬ್ದ ನೀವು ಅದನ್ನ ಕೇಳ್ಬೇಕಪ್ಪ ಅಂತಂದ್ರ ನಿಮ್ಮ ಕಿವಿಗಳಿಗೆ ಇವೆರಡು ಬಟ್ಟೆಗಳನ್ನಿಟ್ಟ ಕಿವಿ ಬಂದ್ ಮಾಡಿ ಹೊರಗಿನ ಶಬ್ದಗಳು ನಿಮ್ಗೆ ಕೇಳಬಾರ್ದು. ಹಿಂಗ್ ಬಂದ್ ಮಾಡಿದ್ರಪ್ಪ ಅಂತಂದ್ರ ನಿಮ್ಮ ಒಳಗನ ಓಂಕಾರ ಶಬ್ದನ ಚಾಲು ಆಕತಿ, ಅದಕ್ಕೆ ಝೇಂಕಾರನು ಕೇಳಿಸ್ತತಿ. ಹಂಗ ಇವು ಪಾರಮಾರ್ಥ ಮತ್ತು ಪ್ರಪಂಚಕ್ಕ ಎರಡಕ್ಕೂ ಅನ್ವಯ ಆಗುವಂಗ ಪದ್ಯಗಳದಾವ ಬಬಲಾದವರು.
ಇಲ್ಲ ಇದು
ಎರಡಕ್ಕೂ ಅನ್ವಯ. ಈಗ ಹೆಂಗ, ಈಗ ಒಂದು ನಡ್ಬಾರ್ಕ್ ಒಂದ್ ಈಗ ಈಗ ಒಂದ್ ಗ್ವಾಡಿ ಐತಿ, ನಿಮ್ಮದೊಂದ್ ಮನೆ ಐತಿ, ಈಚೆ ಕಡೆ ಅಡಿಗೆ ಮಾಡ್ತೀರಿ, ಈಚೆ ಕಡೆ ಪಡಸಲ ಐತಿ.
ಈಗೆಲ್ಲ ಲೈಟ್ ಆಗ್ಯಾವ, ಮೊದಲು ಲೈಟ್ ಇರ್ತಿದ್ದಿಲ್ಲ, ದೊಡ್ಡ ಚಿಮಿನಿ ಇರ್ತಿದ್ದು. ಅಡಗೋಡಿ ಅಂದ್ರೆ ಅಷ್ಟೇ ಒಂದು 4 ಫೋಟೋ 5 ಫೋಟೋ ಒಂದು ಮರಿ ಇರ್ತಿತ್ತು. ಅದ್ರ ಮ್ಯಾಗ ಒಂದು ದೊಡ್ಡ ದೀಪ ಹಚ್ಚಿಡ್ತಿದ್ರು ಅಥವಾ ಲಾಟನ್ ಇಡ್ತಿದ್ರು. ಅದು ಅಡಿಗೆ ಮನೆಗೂ ಬೆಳಕ ಕೊಡ್ತಿತ್ತು, ಇಲ್ಲಿ ಹೊರಗೆ ಬಂದು ಊಟ ಮಾಡೋರಿಗೂ ಬೆಳಕ ಕೊಡ್ತಿತ್ತು. ಹಂಗ ಬಬಲಾದಿ ಅವ್ರ ಪದ್ಯಗಳು ಹೆಂಗಪ್ಪ ಅಂತಂದ್ರ ಪ್ರಪಂಚದ ಲಕ್ಷಣನೂ ಹೇಳ್ತತಿ, ಪಾರಮಾರ್ಥದ ನಿನ್ನ ಪಿಂಡಾಂಡದನ್ನು ಹೇಳ್ತತಿ. ಪಿಂಡಾಂಡ ಮತ್ತು ಬ್ರಹ್ಮಾಂಡ, ಪಿಂಡಾಂಡಕ್ಕೆ ಬ್ರಹ್ಮಾಂಡದಲ್ಲಿ ಏನದನೋ ಆತನೇ ಆತನ ಸೂಕ್ಷ್ಮ ಸ್ಥಿತಿಯಲ್ಲಿ ನಿನ್ನ ಪಿಂಡಾಂಡದಲ್ಲಿ ಐತಿ ಅಂತ ಹೇಳಿ ಚಿಕ್ಕಯ್ಯನವ್ರ ಪದ್ಯಗಳು.
ಪ್ರಸಾದದ.